ಮ್ಯಾಜಿಸ್ಟ್ರೇಟ್ ಅವ್ರು ಏನ್ ಹೇಳಿದ್ರು, ಇವರು ರಾಜ್ಯದ ಮುಖ್ಯಮಂತ್ರಿ ಇದ್ದಾರೆ, ಅವ್ರ ಮೇಲೆ ಎಫ್ ಐ ಆರ್ ಮಾಡಿ ಅಂತ ನಾನ್ ಡೈರೆಕ್ಷನ್ ಕೊಡ್ಬೇಕಾದ್ರೆ ಗವರ್ನರ್ ಕನ್ಸೆಂಟ್ ಬೇಕು ಅಂತ ಮ್ಯಾಜಿಸ್ಟ್ರೇಟ್ ಹೇಳಿದ್ರು. ಆವಾಗ ಗವರ್ನರ್ ಕನ್ಸೆಂಟ್ ಕೊಟ್ಟಿದ್ರು. ಆನ್ the advice magistrate ಅವರು ನನಗೆ ಗವರ್ನರ್ ಪರ್ಮಿಷನ್ ಬೇಕು ಅಂತ ಹೇಳಿದಾಗ ಕೊಟ್ಟಿದ್ರು. ಇವತ್ತು ಯಾವ ಮ್ಯಾಜಿಸ್ಟ್ರೇಟು ಕೇಳಿಲ್ಲ, ಪೊಲೀಸು ಕೇಳಿಲ್ಲ, ಲೋಕಾಯುಕ್ತನೂ ಕೇಳಿಲ್ಲ. ಇವರಾಗಿವರೇ ಸುವಮೋಟೋ ಈ ಪವರ್ಸ್ ಅನ್ನ ಅಸ್ಯೂಮ್ ಮಾಡ್ಕೊಂಡಿದ್ದಾರೆ. ಎರಡನೇದು, ಈಗ ಆ, ಒಬ್ರು ಹಿಂದಿನ ಸರ್ಕಾರದಲ್ಲಿ ಮಂತ್ರಿ ಆಗಿದ್ರು, ಶ್ರೀಮತಿ ಜೊಲ್ಲೆ ಅನ್ನುವಂಥವ್ರು, ಶಶಿಕಲಾ ಜೊಲ್ಲೆ ಅನ್ನುವಂಥವ್ರು. ಇನ್ನೊಬ್ಬರು ಇವತ್ತು ಶಾಸಕರಿದ್ದಾರೆ, ಆ, ಆ, ಬಳ್ಳಾರಿಯ ನಮ್ಮ ಜನಾರ್ದನ್ ರೆಡ್ಡಿ ಅವರು. ಇನ್ನೊಬ್ಬರು ಹಿಂದಿನ ಸರ್ಕಾರದಲ್ಲಿ ಮಂತ್ರಿ ಆಗಿದ್ರು ನಿರಾಣಿ ಅವರು. ಅವರ ಮೇಲೂ ಕೂಡ ಅಭಿಯೋಜನಾಗೆ ಅನುಮತಿ ಕೊಡಿ ಅಂತ ರಾಜ್ಯಪಾಲರಿಗೆ ಮನವಿಗಳು ಹೋಗಿ ಒಂದು ವರ್ಷ ಒಂದೂವರೆ ವರ್ಷ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅವ್ರ ಮೇಲೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೇಳಿದ್ದಾರೆ. ಎರಡು ವರ್ಷದಿಂದ ಅದನ್ನ ಇಟ್ಕೊಂಡು ಕೂತಿದ್ದಾರೆ ಗವರ್ನರ್ ಅವರು. ಆದ್ರೆ ಇದು ಬಂದಿದ್ದು ಹನ್ನೊಂದೂವರೆ ಗಂಟೆಗೆ, ನಮ್ಮ ಉತ್ತರ ಆರೂವರೆ ಗಂಟೆಗೆ ಹೋಗಿದೆ. ನಮ್ಮ ಉತ್ತರ, ಸರ್ಕಾರದ ಉತ್ತರ ಅರವತ್ತು ಪುಟ ಎಪ್ಪತ್ತು ಪುಟ ಇದೆ. ಓದೋದಕ್ಕೆ ಒಂದಿನ ಬೇಕಾಗುತ್ತೆ. ಓದೋದಕ್ಕೆ ಮೊದಲೇನೆ ಅವರು ನಮ್ಗೆ ಶೋಕಾಸ್ ನೋಟಿಸ್ ಅನ್ನ ಇಶ್ಯೂ ಮಾಡ್ತಾರೆ. ಸೊ ಇದೆಲ್ಲ ನೀವು ತುಲನೆ ಮಾಡಿ ಅವಲೋಕನ ಒಂದಕ್ಕೊಂದು ಹೋಲಿಕೆ ಮಾಡಿ ನೋಡಿದಾಗ ಇದು ರಾಜಕೀಯ ಪಿತೂರಿ ಅನ್ನುವಂಥದ್ದು ಅಲ್ಲೇ ಸಾಮಾನ್ಯ ವ್ಯಕ್ತಿಗೂ ಕೂಡ ಸ್ಪಷ್ಟ ಆಗುತ್ತೆ. ಕಾನೂನು ಇದು ಬರೀ ರಾಜಕೀಕರಣ ಅಷ್ಟೇ ಅಲ್ಲ, ಸಂವಿಧಾನ ವಿರೋಧಿ ಕ್ರಮ ಇದು, ಪ್ರಜಾಪ್ರಭುತ್ವವನ್ನ ಬುಡಮೇಲು ಮಾಡ್ತಕ್ಕಂಥ ಕ್ರಮ ಮತ್ತು ಸಂಪೂರ್ಣವಾಗಿ ಕಾನೂನಿಗೆ ಸಂವಿಧಾನಕ್ಕೆ ಅಪಚಾರ.
Sir, if the, if the, if the, if the lapses, sir, if the lapses are,
Abraham record, T G Abraham ಕೊಟ್ಟು T G Abraham ಕೊಟ್ಟಿದ್ದು ನೂರ ಎಷ್ಟು ಪೇಜಸ್ ಇದೆ. ಅದನ್ನು ಓದ್ಬೇಕಾದ್ರೆ ಎರಡು ದಿವಸ ಬೇಕು.
sir, if the lapses are so glaring, if the lapses are so glaring and it's on part of the governor that these lapses are there, then why not a resolution against the governor that we don't have confidence in him if he is using his office for
ಇನ್ನೂರು page, two hundred pages.
ನೋಡಿ ನೋಡಿ ಈಗ ನೀವು ಆಗ್ಲೇ ಹೇಳಿದ್ರಿ, ತಾವು ಏಳನೇ ದಿನ ಉತ್ತರ ಕೊಡ್ತಾ ಇದ್ರಿ.
political intentions?
ಒಂದನೇ ದಿನ ಉತ್ತರ ಕೊಟ್ರೆ ನೀವು ಗವರ್ನರ್ ಕೊಟ್ಟಿದ್ದನ್ನ ಸರಿಯಾಗಿ ಗಂಭೀರವಾಗಿ ಪರಿಶೀಲನೆ ಮಾಡಿಲ್ಲ, ಒಂದೇ ದಿನದಲ್ಲಿ ಉತ್ತರ ಕೊಟ್ಟಿದ್ದೀರಿ ಅಂತ ಹೇಳ್ತೀರಾ. We have given lot of weightage to governors suggestions and we have taken them seriously. We have deliberated on them for one week. ಎಲ್ಲ ದೇಶದಲ್ಲಿ ಸುಪ್ರೀಂ ಕೋರ್ಟ್ ಮಧ್ಯಪ್ರದೇಶ್ ಕೇಸಲ್ಲಿ ಏನೇನು ಹೇಳಿದ್ದಾರೆ ಸ್ಟಡಿ ಮಾಡಿದ್ದೇವೆ, ಎಸ್ ಆರ್ ಬೊಮ್ಮಾಯಿ ಕೇಸಲ್ಲಿ ಏನ್ ಹೇಳಿದ್ದಾರೆ ಸ್ಟಡಿ ಮಾಡಿದ್ದೇವೆ. ಸೊ ಗವರ್ನರ್ ಬರ್ದಿದ್ದನ್ನ ನಾವು ಆ ತರ ಉತ್ಪ್ರೇಕ್ಷೆ ಇದ್ ಮಾಡ್ಲಿಕ್ಕೆ ಆಗೋದಿಲ್ಲ, ನಿರ್ಲಕ್ಷ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಅದೇ ತರ ಈಗ ತಾವೇನ್ ಕೇಳ್ತಾ ಇದ್ದೀರಿ, ಒಂದೇ ಸತಿ ನಾವು we can't go to the last resort. Governor ಮೇಲೆ ರೆಸಲ್ಯೂಷನ್ ಮಾಡೋದು ಅದೆಲ್ಲ ಅವರು ಅವರು ಕೇಳಲಿ, ಕೇಳಿದ್ದು ಕಾನೂನು ಬಾಹಿರ ಕಾನೂನು ಬಾಹಿರ ಅನ್ನೋದು ನಮ್ಮ ಅಭಿಪ್ರಾಯ. ಇವತ್ತು ನಾವು ಕೊಟ್ಟಿರೋ ಸಲಹೆಗೆ ಅವರು ಮಾನ್ಯತೆ ಕೊಡ್ತಾರೆ ಅಂತ ನಮ್ಗೆ ನಂಬಿಕೆಯಿಂದ ಕೊಡ್ತಾ ಇದ್ದೇವೆ. ಕೊಡ್ಲಿಲ್ಲ ಅಂತ ಹೇಳಿದ್ರೆ ಕಾನೂನು ಇದೆ ಈ ದೇಶದಲ್ಲಿ, ಸಂವಿಧಾನ ಇದೆ, ನಾವು ಸುಪ್ರೀಂ ಕೋರ್ಟ್ ಇದೆ, ಎಲ್ಲ ಆಯಾಮಗಳು ಹೆಜ್ಜೆ ಹೆಜ್ಜೆ ಒಂದೊಂದೇ ನಾವು ಎಕ್ಸ್ಪ್ಲೋರ್ ಮಾಡ್ತೇವೆ. ಒಂದೇ ಬಾರಿಗೆ ನಾವು ಲಾಸ್ಟ್ ರಿಸಾರ್ಟ್ಗೆ ಹೋಗುವಂತಹದ್ದು ಯಾವುದೇ ಜವಾಬ್ದಾರಿಯುತ ಸರ್ಕಾರದ ಗುರುತು ಆಗೋದಿಲ್ಲ. We will one by one we will exhaust all means to save democracy and save constitution.
ಹಾಗಾದ್ರೆ ಮುಖ್ಯ sir
ಹಾಗೂ ಈಗ ಆಲ್ರೆಡಿ ನಾವು ಗವರ್ನರ್ ಅವರು ಅಡ್ವೈಸ್ ಕೊಟ್ಟಿದ್ರು, ಹಿಂದೆ ಯಾರ್ದೋ ಒಂದು ಪಿಟಿಷನ್ ಕೊಟ್ಟಿದ್ರು ಗವರ್ನರ್ಗೆ, ಅದನ್ನ ಗವರ್ನರ್ ನಮ್ಗೆ ಫಾರ್ವರ್ಡ್ ಮಾಡಿದ್ರು, ಇವ್ರು ಹೇಳಿದ್ನೆಲ್ಲ ಸ್ವಲ್ಪ ಗಮನಿಸಿ ಅಂತೇಳಿ. ಗವರ್ನರ್ ಅವರ ಸಲಹೆಯನ್ನ ಸೀರಿಯಸ್ ಆಗಿ ತಗೊಂಡು ದೇಸಾಯಿ ಕಮಿಷನ್ ಅನ್ನು ನೇಮಕ ಮಾಡಿದ್ದೇವೆ, ಒಬ್ಬ ಜಡ್ಜನ್ನ. ಗವರ್ನರ್ ಆ ಲೆಟರ್ ಅನ್ನ ನಮ್ಗೆ ಫಾರ್ವರ್ಡ್ ಮಾಡಿದ್ರು. We have already fulfilled. So we want to work constructively, we want to work as per law, we want to work as per constitution.
Sir, we're looking at the optics. Sir, sir, we are, we are,
I hope it will be respected.
sir, we're looking at the optics, sir. On one hand, we saw the Chief Minister and the Deputy Chief Minister in Delhi.
sir ಈಗ sir ಪೊನ್ನಣ್ಣವರಿಗೆ ಪ್ರಶ್ನೆ sir ಇಲ್ಲಿ ಸರ್, ಪೊನ್ನಣ್ಣವರಿಗೆ ಪ್ರಶ್ನೆ.
On the other hand, we saw the governor also is in Delhi.
Sir, one second sir.
So,
Sir, ಪೊನ್ನಣ್ಣವರಿಗೆ ಒಂದು ಪ್ರಶ್ನೆ. ಮುಖ್ಯ ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೀಡೋ ಶೋಕಾಸ್ ನೋಟಿಸ್ ನೀಡತಕ್ಕಂಥ ಅಧಿಕಾರ ರಾಜ್ಯಪಾಲರಿಗೆ ಇದೆಯೋ ಇಲ್ವೋ ಸರ್? ಹಾಗಾದ್ರೆ?
ಅಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.